ಹೋಳಿಗೆ sambar ಅಪ ಅಥವಾ ಒಬ್ಬಟ್ಟು sambar ಮಾಡುವುದು ಹೇಗೆ ಅಂದರೆ, ಇದಕ್ಕೆ ಬೇಕಾಗಿರೋದು ಟೊಮ್ಯಾಟೊ, ಈರುಳ್ಳಿ, ಹಸಿ ಕೊಬ್ಬರಿ, ಕೊತ್ತಂಬರಿ ಕಾಳು, ಸಾಸಿವೆ, ಸ್ವಲ್ಪ ಜೀರಿಗೆ, ಮೆಂತ್ಯಕಾಳು, ಬೆಳ್ಳುಳ್ಳಿ, ಚಕ್ಕೆ, ಹುಣಸೆಹಣ್ಣು ಹಾಗೂ ಕರಿಬೇವು. ಕೊಂಡಿರೋ ಬೇಳೆ ಹಾಗೂ ಬೇಳೆಕಟ್ಟು. ಕಡಲೆಬೇಳೆ ಆದರೂ ಓಕೆ, ತೊಗರಿಬೇಳೆ ಆದರೂ ಓಕೆ. ನೀವು ಒಬ್ಬಟ್ಟು ಯಾವುದ್ರಲ್ಲಿ ಮಾಡ್ತಿರ್ತೀರ ಆ ಬೇಳೆ. ನೆಕ್ಸ್ಟು ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಎಲ್ಲ ತೊಗೊಂಡಿರೋ ಸಾಮಗ್ರಿಗೆ ಇರುತ್ತಲ್ಲ, ಅದನ್ನೆಲ್ಲ ಚೆನ್ನಾಗಿ ಹುರ್ಕೋಬೇಕು. ಹಸೆ ವಾಸನೆ ಹೋಗಬೇಕು. ಎಲ್ಲ ಹುರ್ಕೊಂಡು ಅದನ್ನ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡಿರೋದೆಲ್ಲದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಬೇಯಿಸಿರೋ ಬೇಳೆ ಮತ್ತು ಸ್ವಲ್ಪ ಖಾರದ ಪುಡಿ, ಸ್ವಲ್ಪ sambar ಪೌಡರ್ ಮತ್ತು ಹಿಂಗು ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೋಬೇಕು. ಹಿಂಗೆ ಹಾಕ್ಕೋಬೇಕು, ಫೈನ್ ಪೇಸ್ಟ್ ಮಾಡ್ಕೋಬೇಕು. ತರಿ ತರಿಯಾಗಿರಬಾರ್ದು, ಸ್ವಲ್ಪ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಪಾತ್ರೆಗೆ ಎಣ್ಣೆ ಇಟ್ಕೊಂಡು ಎಣ್ಣೆ, ಆಮೇಲೆ ಸಾಸಿವೆ, ಜೀರಿಗೆ, ಮಸಾಲ, ರುಬ್ಕೊಂಡಿರೋ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ಅದಕ್ಕೆ ಬೇಯಿಸ್ಕೊಂಡಿರೋ ಬೇಳೆ ಕಟ್ಟಿರುತ್ತಲ್ಲ, ಅದನ್ನ ಹಾಕ್ಕೋಬೇಕು. ಬೇಯಿಸ್ಕೊಂಡಿರೋ ಬೇಳೆಕಟ್ಟು, ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ನೆಕ್ಸ್ಟು ಹೂರಣ ಹಾಕ್ಕೋಬೇಕು. ಹೂರಣ, ಬೆಲ್ಲ ಚೆನ್ನಾಗಿ ಕುದ್ಮೇ ಕುದಿಸ್ಕೋಬೇಕು. ಕುದ್ಮೇಲೆ sambar ರೆಡಿ.